Shakti Astra ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ರೆಡ್ ಬೆಲ್ಟ್ ಕರಾಟೆ ಕ್ರೀಡೆಯಲ್ಲಿ ಶ್ರೀ ಛಾಯಾದೇವಿ ನಾಗರಾಜ್ರವರ ದಂಪತಿಗಳ ಸುಪುತ್ರ ಮಾಸ್ಟರ್ ಚಿರಂಜೀವಿಗೆ ಒಲಿದ ಕಂಚಿನ ಹಾಗೂ ಚಿನ್ನದ ಪದಕ. ನಾಗರಬಾವಿ ವಿನಾಯಕ ನಗರದ ಸನ್ ಟೆಕೆಂಡೋ ಅಕಾಡೆಮಿಯ ಕರಾಟೆ ವಿದ್ಯಾರ್ಥಿ ಮಾಸ್ಟರ್ ಚಿರಂಜೀವಿ ಎನ್ ಹೆಗ್ಡೆ ನಾಡಿಗೆ ಕೀರ್ತಿ ತಂದಿದ್ದಾರೆ. ನಾಗರಬಾವಿಯ ವಿನಾಯಕ ನಗರದ ಸನ್ ಟ್ವೆಕೆಂಡೋ ಅಕಾಡೆಮಿಯ ರೆಡ್ ಬೆಲ್ಟ್ ಕರಾಟೆ ವಿದ್ಯಾರ್ಥಿಯಾದ ಶ್ರೀಮತಿ ಶ್ರೀ ಛಾಯಾದೇವಿ ನಾಗರಾಜ್ ಹೆಗಡೆ ದಂಪತಿಗಳ ಸುಪುತ್ರ ಹದಿಮೂರು ವರ್ಷದ ಮಾಸ್ಟರ್ ಚಿರಂಜೀವಿ ಎನ್ ಹೆಗಡೆರವರು ಮಲೆಬೆನ್ನೂರು ಪಟ್ಟಣದ ಜಾಮಿಯ ಸಮುದಾಯ ಭವನದಲ್ಲಿ ಕಳೆದ ಎರಡು ದಿನಗಳಿಂದ ನಡೆದ ರಾಜ್ಯ ಮಟ್ಟದ ಟೆಕ್ ವಾಂಡೋ ಸ್ಪರ್ಧೆಯಲ್ಲಿ ಒಂದು ಚಿನ್ನ ಹಾಗೂ ಒಂದು ಕಂಚಿನ ಪದಕವನ್ನು ಪಡೆದು ತನ್ನ ಕುಟುಂಬದ ವರ್ಗದವರಿಗೆ ಹಾಗೂ ಕರಾಟೆ ಗುರುಗಳಾದ ಶ್ರೀ ಮಹೇಶ್ ಜೈಪಾಲ್ ರವರಿಗೆ, ಹಿತೈಷಿಗಳಿಗೆ, ತಾನು ಕಲಿಯುತ್ತಿರುವ ಶಾಲೆಗೆ ಕೀರ್ತಿ ತಂದಿದ್ದಾನೆ. ಈ ಸ್ಪರ್ಧೆಯಲ್ಲಿ ನಾಗರಬಾವಿಯ ಸನ್ ಟ್ವೆಕಂಡೋ ಅಕಾಡೆಮಿಯ ವಿದ್ಯಾರ್ಥಿಗಳು ಇಪ್ಪತ್ತು ಚಿನ್ನ, ಹನ್ನೆರಡು ಬೆಳ್ಳಿ, ಐದು ಕಂಚಿನ ಪದಕಗಳನ್ನು ಪಡೆದು ತಮ್ಮ ಅಕಾಡೆಮಿಯ ಕೀರ್ತಿ ಪತಾಕೆಯನ್ನು ಬೆಳಗಿದ್ದಾರೆ. ಮಾಸ್ಟರ್ ಚಿರಂಜೀವಿ ಎನ್ ಹೆಗಡೆರವರು ಕಳೆದ ಬಾರಿ ವಿಯೆಟ್ನಾಂನಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಬೆಳ್ಳಿ ಪದಕವನ್ನು ಪಡೆಯುವುದರ ಮೂಲಕ ದೇಶಕ್ಕೆ, ಕನ್ನಡ ನಾಡಿಗೆ, ತನ್ನೂರಿಗೆ ಕೀರ್ತಿ ತಂದು ಗಮನ ಸೆಳೆದಿದ್ದಾರೆ. Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.